ನಮಸ್ಕಾರ. ಇವತ್ತು ಮುಳಬಾಗಿಲು ನಗರದ ಪ್ರವಾಸಿ ಮಂದಿರದಲ್ಲಿ ಕೋಲಾರ ಜಿಲ್ಲೆ ಕೆಪಿಸಿಸಿ ಕಾರ್ಮಿಕ ವಿಭಾಗದ ವಕ್ತಾರನಾಗಿ, ಜಿಲ್ಲಾ ವಕ್ತಾರನಾಗಿ ನಮ್ಮ ಮೇಲೇರಿ ಯಲ್ಲಪ್ಪ ಕೆ ವಿ ಅಲಿಯಾಸ್ ಯಶವಂತ್ ರವರನ್ನು ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರಾದಂಥ ರಾಜಣ್ಣರವರ ಒಂದು ಅಧ್ಯಕ್ಷತೆಯಲ್ಲಿ ಅವರಿಗೆ ಜಿಲ್ಲಾ ವಕ್ತಾರನಾಗಿ ನೇಮಕ ಮಾಡಿದ್ದಾರೆ. ಯಲ್ಲಪ್ಪ ಅವ್ರಿಗೆ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ಈ ಆಯ್ಕೆ ಮಾಡಿದ ನಮ್ಮ ಮಾತಿಗೆ ಒಗ್ಗಟ್ಟು ಇವತ್ತು ನಮ್ಮ ಜಿಲ್ಲಾ ಮಟ್ಟದಲ್ಲಿ ನಮ್ಮ ಯಲ್ಲಪ್ಪ ಅವ್ರಿಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಬಿಸ್ನಲ್ಲಿ ರಾಜಣ್ಣ ಅವರು ಕೂಡ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಹಿರಿಯ ಮುಖಂಡರು, ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂಥ ಹೊಸೂರಡ್ಡಲ್ಲಿ ವೆಂಕಟರಾಮಣ್ಣ ಅವರು ಇರ್ಬೋದು, ನಮ್ಮ ಜಮ್ನಳ್ಳಿ ಕೃಷ್ಣಪ್ಪ ಅವರು ಇರ್ಬೋದು, ಅದೇ ರೀತಿ ಎ ಪಿ ಎಂ ಸಿ ಮಾಜಿ ಅಧ್ಯಕ್ಷರಾದಂಥ ನಮ್ಮ ಒಳ್ಳಳ್ಳಿ ವೆಂಕಟೇಶನ್ ಅವರು, ನಮ್ಮ ತೈಲೂರು ಮುರಳಿ ಅವರು, ನಮ್ಮ ಚಂದ್ರಪ್ಪ ಗೌಡ್ರು, ಮತ್ತೆ ನಮ್ಮ ಚಾಂದ್ ಅವರು, ಅದೇ ರೀತಿ ನಮ್ಮ ನಮ್ಮ ಮಾಜಿ ಅಧ್ಯಕ್ಷರಾದಂಥ ಲಿಂಗಾಪುರು ಶಂಕರಪ್ಪ ಅವರು, ಅದೇ ರೀತಿ ನಮ್ಮ ಕದ್ರಿಪುರು ಮನಿಯವರು, ಸಿ ಎಂ ಮನಿಯವರು, ಅದೇ ರೀತಿ ನಮ್ಮ ಎಲ್ಲ ಮುಖಂಡರು ಇವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಯಶ ಯಶಸ್ವಿ ಮಾಡಿದ್ದಕ್ಕೆ ಪ್ರತಿಯೊಬ್ಬರಿಗೂ, ನಮ್ಮ ಎಲ್ಲ ಕಾರ್ಯಕರ್ತರಿಗೂ, ನಾಯಕರಿಗೂ ಧನ್ಯವಾದ ತಿಳಿಸ್ತಾ, ಅದೇ ರೀತಿ ಏನ್ ಜಿಲ್ಲಾ ಮಟ್ಟದಲ್ಲಿ ನಮ್ಮ ಯಲ್ಲಪ್ಪ ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ, ಆ ಜವಾಬ್ದಾರಿ ಏನ್ ತಗೊಂಡಿದ್ದಾರೆ ಇವತ್ತು ಜಿಲ್ಲೆಯಲ್ಲಿ ಆರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಓಡಾಡಿ ಪಕ್ಷವನ್ನು ಸಂಘಟನೆ ಮಾಡಿ, ಅದೇ ರೀತಿ ನಮ್ಮ ಈ ಇಲಾಖೆಯ ಮಂತ್ರಿಗಳಾದಂಥ ಸಂತೋಷ್ ಲಾಡ್ ಸಾಹೇಬ್ರಿಗೆ ಭೇಟಿ ಮಾಡಿ ಎಲ್ಲ ಅಧಿಕಾರಿಗಳಿಗೆ ಇದ್ ಮಾಡಿ ಜಿಲ್ಲೆ ಮಟ್ಟದಲ್ಲಿ ಎಲ್ಲ ಕಾರ್ಮಿಕರಿಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಈ ನಮ್ಮ ರಾಜಣ್ಣ ಅವರು ಹೇಳಿದ್ದಾರೆ. ಹತ್ತನೇ ತಾರೀಕು ರಾಜ್ಯ ಮಟ್ಟದಲ್ಲಿ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮವನ್ನು ಭಾಗವಹಿಸಿಕ್ಕೆ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜಣ್ಣ ಅವರು ಬಸ್ಸುಗಳ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಬಸ್ಸುಗಳ ವ್ಯವಸ್ಥೆ ಕೂಡ ಆಗತ್ತೆ. ನಮ್ಮ ತಾಲೂಕಿನಲ್ಲಿ ಎಲ್ಲ ಏನು ಲೋಕಸಭಾ ಚುನಾವಣೆ ಬರ್ತಾ ಇದೆ ಹತ್ರ, ಆ ಲೋಕಸಭಾ ಚುನಾವಣೆಗೆ ಕಾರ್ಮಿಕರ, ನಮ್ಮ ದೇಶದಲ್ಲಿ ಕಾರ್ಮಿಕರು, ರೈತರು ಎಲ್ಲ ಮುಖ್ಯವಾಗಿ ಇವರೇ ನಮ್ಮ ದೇಶದ ಬೆನ್ನೆಲುಬು ಯಾರಂದ್ರೆ ನಮ್ಮ ದೇಶದ ಕೃಷಿಕರು, ಅದಾದ್ಮೇಲೆ ನಮ್ಮ ಕಾರ್ಮಿಕರು. ಹಾಗಾಗಿ ನಾ ಕಾರ್ಮಿಕರು ಇಲಾಖೆಯಿಂದ ಬೇಜಾನ್ ಸವಲತ್ತುಗಳಿದ್ದಾವೆ. ಆ ಸವಲತ್ತುಗಳೆಲ್ಲ ಜನರಿಗೆ ಮುಟ್ಟಿಸುವ ಕಾರ್ಯ ತಮ್ಮ ಕಾರ್ಮಿಕ ವಿಭಾಗ ಏನಕ್ಕೆ ಮಾಡಿರೋದಂದ್ರೆ ಕಾರ್ಮಿಕರ ಕಲ್ಯಾಣಕ್ಕಾಗಿ, ಕಾರ್ಮಿಕರು ಒಳ್ಳೇದ್ ಮಾಡಬೇಕು ಅಂತ ನಿಮ್ಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಆ ಜವಾಬ್ದಾರಿಯಲ್ಲಿ ನಮ್ಮ ರಾಜಣ್ಣ ಅವರು ಬಹಳ ಯಶಸ್ವಿಯಾಗಿ ಇಲ್ಲಿ ಚಟುವಟಿಕೆಗಳನ್ನು ಪಾಲ್ಗೊಂಡು ಇಲ್ಲಿ ಆಫೀಸ್ ಕೂಡ ಮಾಡಿದ್ದಾರೆ. ನಮ್ಮ ಆ ಮುಳಬಾಗಿಲು ಟೌನ್ ಅಲ್ಲಿ ಜಿಲ್ಲೆಯಲ್ಲೆಲ್ಲ ಓಡಾಡಿ ಸಂಘಟನೆ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಯಲ್ಲಪ್ಪ ಅವರು ದುಗ್ಗಸಂದ್ರ ಹೋಬಳಿಯ ಎಸ್ ಸಿ ಗಿಟ ಘಟಕದ ಅಧ್ಯಕ್ಷರಾಗಿದ್ರು, ಉತ್ತಮ ರೀತಿ ಕಾರ್ಯನಿರ್ವಹಿಸಿದ್ದಾರೆ ಅಂತ ಹೇಳಿ ಇವತ್ತು ಅವ್ರಿಗೆ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಕಾರ್ಮಿಕ ವಿಭಾಗದ ವಕ್ತಾರನಾಗಿ K P C C ವಕ್ತಾರನಾಗಿ ನೇಮಕ ಮಾಡಿದ್ದಾರೆ.
K P C C K P C C
ಅದಕ್ಕಾಗಿ ಅವ್ರಿಗೆ ಯಶಸ್ಸು ಮುಂದಿನ ದಿನಗಳಲ್ಲಿ ಸಿಗ್ಲಿ, ಜಿಲ್ಲೆಯಲ್ಲೆಲ್ಲ ಓಡಾಡಿ ಸಂಘಟನೆ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಈಗ ಈ ಕಾರ್ಯಕ್ರಮ ಉದ್ದೇಶಿಸಿ ನಮ್ಮ ರಾಜಣ್ಣ ಅವ್ರು ಮಾತಾಡ್ತಾರೆ. ಸಾಹೇಬ್ ಸಾಹೇಬ್ ಮಾತಾಡ್ತಾರೆ.
ನಾವು K P C C labour ಇದ್ದೀವಿ, ಎನ್ ರಾಜಣ್ಣ ಅಂತ. ನಮ್ಮ ಕಮಿಟಿಗೆ ನಮ್ಮ ಮೇಲೆ ಯಲ್ಲಪ್ಪನ ಜಿಲ್ಲಾ ವಕ್ತಾರರಾಗಿ ಹಾಕ್ಕೊಂಡಿದ್ದೀವಿ. ಈಗಾಗಲೇ ಆರು ತಾಲೂಕಲ್ಲಿ ನಾವು ಕಾರ್ಮಿಕರ ಲೇಬರ್ಸ್ ಇದರಿಂದ ನಾವು ಇದು ಕಟ್ಟಿದ್ದೀವಿ ಟೀಮು. ಇನ್ನೂ ಹೆಚ್ಚಾಗಿ ಪಂಚಾಯತಿಯಿಂದ, ಹೋಬಳಿಯಿಂದ, ತಳಮಟ್ಟದಿಂದ ನಾವು ಸಂಘಟನೆಯನ್ನು ಬಲಪಡಿಸ್ಕೊಂಡ್ಬಂದು ವಿಧಾನಸಭಾ ಎಂ ಪಿ ಎಲೆಕ್ಷನ್ದು ಮತ್ತು ಇದು ಜಿಲ್ಲೆ ಜಿಲ್ಲೆ ಜಿಲ್ಲಾ ಇದು ಪ್ರತಿಯೊಂದು ಎಲ್ಲ ಎಲೆಕ್ಷನಲ್ಲೇನು ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸೋದಕ್ಕೆ ನಾವು ನಿರಂತರವಾಗಿ ಶ್ರಮಿಸಿ ಯಶಸ್ವಿಗೊಳಿಸಬೇಕಂದ್ರೆ ತಮ್ಮಲ್ಲಿ ಮನವಿ.
ಈ ದಿನ ಮುಳಬಾಗಿಲು ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಒಂದು ಕಾರ್ಯಕ್ರಮ ಸೇ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಸೇರ್ಪಡೆ ಆಗಿರ್ತೀವಿ. ಆ ಕಾರ್ಯಕ್ರಮ ಏನಪ್ಪ ಅಂತಂದರೆ, ನನ್ನನ್ನು ಕಾರ್ಮಿಕ ವಿಭಾಗದ ಜಿಲ್ಲಾ ವಕ್ತಾರರಾಗಿ ನನ್ನನ್ನು ಆಯ್ಕೆ ಮಾಡಿರ್ತಾರೆ. ಈ ವಕ್ತಾರರಾಗಿ ಆಯ್ಕೆ ಆಗೋದಕ್ಕೆ ಮೂಲ ಕಾರಣಕರ್ತರು ನಗರಸಭೆ ಸದಸ್ಯರಾದ ಜಬಿ ವಿಲ್ಲಾಣ್ ಅವರು. ಹಾಗೆ ಹಾಗೆ ನನ್ನಲ್ಲಿ ಈ ಆ ಸಂಘಟನೆ ಮಾಡುವಂಥ ಶಕ್ತಿ ಇದೆ ಅಂತ ಗುರುತಿಸಿ ನನ್ನ ಸಂಘಟ ಒಳ್ಳೆಯ ಸಂಘಟನೆ ಮಾಡಬೇಕು ಎಂಬ ಉದ್ದೇಶದಿಂದ ನಮ್ಮ ಅಧ್ಯಕ್ಷರಾದಂಥ ರಾಜಣ್ಣ ಅವರನ್ನು ಆಯ್ಕೆ ಮಾಡಿರ್ತಾರೆ. ಈ ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ಪಕ್ಷಕ್ಕೆ ನಿಷ್ಠೆಯಿಂದ ಇದ್ದು ಉತ್ತಮವಾದಂಥ ರೀತಿಯಲ್ಲಿ ಪಕ್ಷ ಸಂಘಟನೆಯನ್ನು ಮಾಡ್ತೀನಿ. ಪ್ರತಿಯೊಂದು ತಾಲೂಕು ನಾನು ಭೇಟಿ ಕೊಟ್ಟು ತಾಲೂಕು ಮಟ್ಟದಲ್ಲಿ ಹಾಗೆ ಹೋಬಳಿ ಮಟ್ಟದಲ್ಲಿ ಮತ್ತು ಪಂಚಾಯಿತಿ ಮಟ್ಟದಲ್ಲಿ ನನ್ನ ಸಂಘಟನೆಗೆ ಏನೇನು ರೀತಿ ಯಾವ ರೀತಿ ಸಂಘಟನೆ ಮಾಡೋದು ಸರಿಯಾಗುತ್ತೆ ಅನ್ನೋದನ್ನು ನನ್ನ ಹಿರಿಯರ ಮಾರ್ಗದರ್ಶನ ತಿಳ್ಕೊಂಡು ಆ ಹಂತದಲ್ಲಿ ನಾನು ಸಂಘಟನೆಯನ್ನು ಮಾಡ್ತಾ ಪಕ್ಷವನ್ನು ಬಲವರ್ಧನೆಗಾಗಿ ಯಾವ ಯಾವೆಲ್ಲ ಪ್ರಯತ್ನಗಳನ್ನು ಮಾಡಬೇಕನ್ನೋದನ್ನು ತಿಳ್ಕೊಂಡು ನಾನು ಪ್ರಯತ್ನವನ್ನು ಮಾಡಿ ಉತ್ತಮ ರೀತಿಯಾದಂಥ ಸಂಘಟನೆಯನ್ನು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಮಂಜಣ್ಣ,
ಹಾಗೆ ನನ್ನ ಕೊತ್ತೂರು ಮಂಜಣ್ಣವರ ಮಾರ್ಗದರ್ಶನ, ಆದಿನಾರಾಯಣವರ ಮಾರ್ಗದರ್ಶನ ಮತ್ತು ಎಚ್ ನಾಗೇಶ್ ಅವರ ಮಾರ್ಗದರ್ಶನ, ಹಾಗೆ ನೀಲಕಂಠೆ ನಮ್ಮ ಅಧ್ಯಕ್ಷರಾದಂಥ ನೀಲಕಂಠೇಗೌಡ ಅವರ ಮಾರ್ಗದರ್ಶನ, ಅಮಾನುಲ್ಲಾ ಅವರ ಮಾರ್ಗದರ್ಶನದಲ್ಲಿ ಮತ್ತು ರಾಜ ನಮ್ಮ ರಾಜೇಂದ್ರ ಗೌಡವರ ಮಾರ್ಗದರ್ಶನದಲ್ಲಿ, ಹಾಗೆ ಇನ್ನು ಹಿರಿಯರು ಎಲ್ಲ ಯಾವೆಲ್ಲ ಹಿರಿಯ ನಾಯಕರಿದ್ದಾರೆ, ಹಾಗೆ ನಮ್ಮ ಕೃಷ್ಣನವರ ಮಾರ್ಗದರ್ಶನ ಕೂಡ ತಗೊಂಡು ಪಕ್ಷವನ್ನು ಯಾವ ರೀತಿ ಸಂಘಟನೆ ಮಾಡಬೇಕು, ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ಯಾವ ರೀತಿ ಮಾಡಬೇಕು, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಯಾವ ರೀತಿ ಸಂಘಟನೆ ಮಾಡಬೇಕು ಅನ್ನೋದನ್ನು ತಿಳ್ಕೊಂಡು ಅವರೆಲ್ಲ ಮಾರ್ಗದರ್ಶನ ಉತ್ತಮವಾದಂಥ ರೀತಿಯಲ್ಲಿ ಸಂಘಟನೆ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ನಾಗೇಶ್ ನಾಗ್ ಅಮ್ಮನಣ್ಣ, ರಾಜಣ್ಣ, ರಾಜಣ್ಣ. Thank you.